ಮನೆ ಹಾಳ ಕೆಲಸ ಮಾಡಿ ಜೈಲಿಗೆ ಬಿದ್ದು ಹೋದವನು ಮತ್ತ್ಯಾಕೆ ಬಂದೆ?
ನೀವೆಂತಹ ಪೊಲೀಸ್ ಕೆಲಸ ಮಾಡ್ತೀರಿ ಅಂತ ಎಚ್ಚರಿಸಿ ನಿಜವಾದ ಕಳ್ಳ ಯಾರು, ಕೊಲೆಗಾಡುಕ ಯಾರು ಅಂತ ಮನವರಿಕೆ ಮಾಡಲಿಕ್ಕೆ ಬಂದಿರುವೆ.
ಏನು, ನನಗೆ ಎಚ್ಚರಿಸಿ ನನಗೆ ಮ- ನಿಜ ಪಾಠ ಹೇಳಲಿಕ್ಕೆ ಬಂದಿರುವೆಯಾ? ನೀನೇನು ನನ್ನ ಮೇಲಿನ ಹೈಯರ್ ಆಫೀಸರನ? ಏ ಹುಚ್ಚ, ನಾನೊಬ್ಬ ಪ- ಪೊಲೀಸ್ ಸಬ್ ಇನ್ಸ್ಪೆಕ್ಟರ್.
ನನಗೆ ಗೊತ್ತಪ್ಪ, ನೀನು ಪೊಲೀಸ್ ಅಧಿಕಾರಿ ಅನ್ನೋದು. ಆದರೆ ನಿನ್ನೆ ಹೇಗೆ ಚೆನ್ನಾಗಿ ಕೆಲಸ ಮಾಡುತ್ತಿ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ನಾವು ಏಕೆ ಬಂದೆ ಅನ್ನೋದು ನೀನು ಗಮನಟ್ಟು ತಿಳಿದುಕೊಂಡರಿಸು.
ಕಳ್ಳರಿಂದ ಪಾಠ ಹೇಳಿಸ್ಕೊಳ್ಳುವ ಅಗತ್ಯ ನನಗಿಲ್ಲ. ಸುಮ್ಮನೆ ಬಂದ ದಾರಿಗೆ ಸೋಂಕವಿಲ್ಲದಂತೆ ಹೋಗ್ಬಿಡ್ರಿ ಇಲ್ಲಿಂದ.
ನೀವು ಹೇಳಿದಾಗೆ ಹೊರಟು ಹೋಗೋದಕ್ಕೆ ಇದೇನು ಅಣ್ಣ ತಂಗಿ ಸಂಬಂಧನೂ ಅಲ್ಲ, ಅಳಿಯ ಮಾವನ ಸಂಬಂಧನೂ ಅಲ್ಲ. ಇದು ಕಾನೂನಿಗೆ ಸಂಬಂಧಪಟ್ಟ ವಿಷಯ. ಆ ವಿಷಯನ ನಿಮ್ಗೆ ಅರ್ಪಿಸೋದಕ್ಕೆ ಬಂದಿದ್ದೇವೆ ಅಷ್ಟೇ.
ಹಾಗಂತ ನಮಗೆ ಹೇಳಲು ಅನುಮತಿ ಮಾಡಿಕೊಡ್ರಿ ಸರ್.
ಅನುಮತಿ? ಏ ಮತಿ ಇಲ್ಲದ ಮಂದರಾಗಿ, ಅಣಿನಷ್ಟು ಧರ್ಮವಿಲ್ಲ ದರಿದ್ರನಾಗಿ ನಿಮಗೆ ಅನುಮತಿ ಎಂಬ ಪದದ ಅರ್ಥ ಗೊತ್ತೇ ನಿಮಗೆ? ಇವರೇನು ದೊಡ್ಡ ಸಾಧನೆ ಮಾಡಿ ಹೇಳಲಿಕ್ಕೆ ಬಂದಾರಂತ ನನಗೆ ನಗು ಬರ್ತಾ ಇದೆ.
ಇನ್ಸ್ಪೆಕ್ಟರ್, ಇಂತಹ ಅಪಹಾಸ್ಯ ಮಾಡಿ ನೀನು ನನ್ನಿಂದ ಅಧೋಪತನ ಕೇಳಬೇಡ. ನಾನು ಯಾರು ಎಂತವನು ಅಂತ ನಿನಗೆ ಗೊತ್ತಿದ್ದು ನನ್ ನನ್ನ ಮೇಲೆ ನಂಬಿಕೆ ಇಲ್ಲದೆ ಹಾರಾಡಿ ನಗ್ತೀಯಾ? ಇನ್ಸ್ಪೆಕ್ಟರ್, ಈ ನಿನ್ನ ಭುಜದ ಮೇಲೆ ಎರಡು ಸ್ಟಾರ್ಗಳಿವೆ, ಅದರ ಕಿಮ್ಮತ್ತ ನಿನಗೆ ಗೊತ್ತಿಲ್ಲ. ನಿಜವಾದ ಕಳ್ಳ ಯಾರು, ಕಲೆಗೊಡುಕ ಯಾರು ಅಂತ ನಿನಗೆ ಆಗುತ್ತದನ್ನು ನಾವು ಮಾಡಿ ತೋರಿಸಿದ್ದೇವೆ. ಹೋ, ಈ ವಿಡಿಯೋ ನೋಡಿ ತಿಳಿದುಕೋ ಈ ಬಜರಂಗಿ ಕಾವೇರಿಯ ಸಾಧನೆಯನ್ನು.
ಇದೆಲ್ಲ ಕತೆ ಹೇಳಬೇಡ, you get out.
ಅದು ಎಂದಿಗೂ ಸಾಧ್ಯವಿಲ್ಲ. ಅದು ಮಹಾ ಅಂದು ಮಹಾಭಾರತ ಕುರುಕ್ಷೇತ್ರ ಯುದ್ಧದಂತೆ ಇಂದು ಇದು ನಿರ್ಣಯ ಆಗಲೇಬೇಕು.
ಅಂತ ದುರ್ಯೋಧನಾದಿ ಧರ್ಮರಾರು ಈಗಿಲ್ಲ ಈ ಯುದ್ಧದಲ್ಲಿ.
ಇ- ಅಣ್ಣ, ಇಲ್ಲ ಅಂತ ಯಾಕಂತ ಹೇಳ್ತೀಯ ಅಣ್ಣ? ನಿನ್ನ ತಂಗಿಯಾಗಿ ನಾನು ನಿನಗೊಂದು ಮಾತು ಹೇಳ್ತೇನೆ, ತಿಳ್ಕೊ ಅಣ್ಣ. ದುರ್ಯೋಧನ ದುಶ್ಯಾಸನ ಅಂತವರು ನಿನ್ನ ಕೈಯಲ್ಲಿ ನಿನ್ನ ಸೆರೆ ಮನೆಯಲ್ಲಿದ್ದಾರೆ. ಇನ್ನು ಅರ್ಜುನ ಭೀಮಾರ್ಜುನರಂತರು ನಿನ್ನ ಎದುರಲ್ಲೇ ಇದ್ದಾರೆ. ಇನ್ನು ಶ್ರೀಕೃಷ್ಣನ ತಂಗಿಗೆ ದ್ರೌಪದಿಯಾಗಿ ನಾನು ನಿನ್ನ ಮುಂದೆ ನಿಂತಿದ್ದೇನೆ. ಹೇಳಣ್ಣ.
ಈ ಕಲಿಯುಗದ ಕಾ ಕಾವೇರಿ.
ಹೌದು ಅಣ್ಣ, ಹೌದು. ಹಿಂದೆ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿಯ ಮಾನ ಹೋಗುತ್ತಿರುವಾಗ ಸೀರೆ ಕೊಟ್ಟು ಅವಳ ಮಾನ ಕಾಪಾಡಿದ. ಪಾಂಡವರು ವನಸಕ್ಕೆ ಹೋದಾಗ ಅಕ್ಷಯ ಪಾತ್ರವನ್ನು ಕೊಟ್ಟು ಅನ್ನ ಕೊಟ್ಟು ಅವರ ಹೊಟ್ಟೆ ತುಂಬಿಸಿದ. ಯುದ್ಧದಲ್ಲಿ ಅವರನ್ನು ಗೆಲ್ಲಿಸಿದ. ಇನ್ನು ನಿನ್ನ ತಂಗಿಯಾದ ನನಗೆ ನೀನೇನನ್ನ ಮಾಡಿದ್ದೀಯಾ? ಹೇಳನಾ, ಹೇಳು.
ಕ್ಷಮಿಸು ತಂಗಿ, ಕ್ಷಮಿಸು. ಭ್ರಮೆಯಾದ ನನ್ನ ಬುದ್ಧಿಯನ್ನು ತಿದ್ದಿ ನನ್ನ ಮದ ಇಳಿಸಿಬಿಟ್ಟಮ್ಮ. ಅಣ್ಣನಾಗಿ ನಾ ಇಲ್ಲಿವರೆಗೂ ನಿನಗೇನು ಮಾಡ್ಲಿಕ್ಕೆ ಆಗುದಿಲ್ಲವ. ಆದರೆ ನನಗೆ ಶ್ರೀಕೃಷ್ಣ ಪದವಿ ಕೊಟ್ಟಲ್ಲಮ್ಮ. ತಂಗಿ, ನಿನ್ನ ನೇರಿದೆ ನಿನ್ನ ಮನ ಮನ ಬಿಚ್ಚಿ ಹೇಳಿಬಿಡಮ್ಮ.
ಬಜರಂಗಿ, ಆ ಗೌಡ ಮಾಡಿದ ಕುತಂತ್ರವನ್ನು ಈ ಇನ್ಸ್ಪೆಕ್ಟರ್ಗೆ ತೋರಿಸಿಬಿಡು.
ತೆಗೆದುಕೊಳ್ಳಿ ಈ ವಿಡಿಯೋ ನೋಡಿ, ವಿಡಿಯೋ ರೆಕಾರ್ಡಿಂಗ್ ನೋಡಿ ತಿಳಿದುಕೊಳ್ಳಿ, ಆಮೇಲೆ ವಿಚಾರಿಸುವಂತೆ.
ಬೆಟ್ಟಪ್ಪ, ಏನು ಈ ರೀತಿ ನಡೆದವೈತೆ ನನ್ನ ಜೀವನ ಛತ್ರೆಯಲ್ಲಿ? ನನ್ನ ತಂದೆಯನ್ನು ಕೊಂದ ಕೊಲೆಗಾರ ನೀನೇಯ? ದುರ್ಗಾದೇವಿ ಬಂಗಾರ ಕದ್ದ ಕಳ ನೀನೇನ? ಲೇ ಮಗನ ಬೆಟ್ಟ, ನನ್ನ ಬೆಟ್ಟ ದತ್ತ ತುಂಬಿಕೊಂಡು ನಿನ್ನ ಬೆಟ್ಟ ಉರುಳಿಸಿ ಶ್ರೀಮಂತಿ ಕೊಬ್ಬಿನಿಂದ ನಿನ್ನ ಎದೆ ಗುಂಡಿಯನ್ನು ಸೀಳಿ ಆ ರಕ್ತದಿಂದ ಈ ಭೂತಾಯಿಗೆ ಅಭಿಷೇಕ ಮಾಡಿದರೆ ನಾ ಇನ್ಸ್ಪೆಕ್ಟರ್ ಸುಧಾಕರನೇ ಅಲ್ಲ.
ಸುಧಾಕರ್, ಆ ವೇಷಿಗೆಗೆ ಒಳಗಾಗಬೇಡ ಸೋದರ. ಆದಿಶೇಷನಂತೆ ಅವರನ್ನು ಕಟ್ಟಿ ಹಾಕಿ ಸರ್ಪದ ಸಾಹಸದಿಂದ ಕಚ್ಚಿ ತಿನ್ನಬೇಕು. ಅದೇ ಸರ್ಪದ ಸಾಹಸ.
ಇಲ್ಲಣ್ಣ, ಇಲ್ಲ. ಬಡವರ ರಕ್ತ ಕುಡಿದು ಆ ಕೊಬ್ಬಿದ ಕೋಣಗಳನ್ನು ದುರ್ಗಮ್ಮನ ಹರಕೆಯ ಕೋಣದಂತೆ ಓಡಾಡಿಸಿ ಕಳೆಯಬೇಕಣ್ಣ. ಅಂದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಅಣ್ಣ, ಈಗಲೇ ನಡೆಯಲಿ ಆ ಕ್ರಾಂತಿ.
ಹೌದು ಮಾವ, ಅಂದಾಗಲೇ ತಿಳಿಯುವುದು ಈ ಸತ್ಯದ ಸಾರಾಂಶ.
ಕಾನೂನನ್ನು ಕೈ ಎತ್ತಿಕೊಂಡು ಮಹಾಭಾರತ ಕುರುಕ್ಷೇತ್ರ ಯುದ್ಧದಂತೆ ಇಂದು ಅಂದು ಕೈಗೆ ತಗೋಬಾರದ ಸೋದರ. ಸುಧಾಕರ್, ಬಾಯಲ್ಲಿ ನಾ ಹೇಳುತ್ತೇನೆ.
ಆಯ್ತು ಮಾಮ, ನಿನ್ನ ಮಾತಿನಂತೆ ನನ್ನಲ್ಲಿ ಆ ವೈರಿಗಳ ಮನೆಗೆ.
ಅದಕ್ಕೆಲ್ಲ ನಾನಿದ್ದೇನೆ ಸುಧಾಕರ, ಅದಕ್ಕೆ ನಿನ್ನ ಸಹಕಾರ ಒಂದೇ ಸಾಕು ನನಗೆ.
ಆಯ್ತು ಬಜರಂಗಿ, ಆಯ್ತು. ಇನ್ನು ಈ ಶರವೇಗದ ಸರದ ಸರದರಾಗ ಮುನ್ನುಗ್ಗು ಆ ವೈರಿಗಳ ಮನೆಗೆ. ಈ ಮಾವನ ಮಾತಿನಂತೆ ಆ ದುರಳರ ಆಹುತಿ.
ಎಷ್ಟು ನಿನ್ನಿಂದ ಅನುಮತಿ ಸಿಕ್ಕರೆ ಸಾಕು ಸುಧಾಕರ. ಅವರ ಹಿಂದೆ ಸಾವಿರ ಗುಂಡ ಮಂದಿ ಎದುರಾಗಿ ಬಂದರು ಅವರೊಬ್ಬೊಬ್ಬರ ರುಂಡ ಚೆಂಡಾಡಿ ನಮ್ಮ ನಮ್ಮೂರಾಗಿಸಿ ಬಾಗಿಲಿಗೆ ಕಟ್ಟುತ್ತೇನೆ. ಈ ವಾಯುಪುತ್ರನ ತಾಕತ್ತು ಏನು ಅಂತ ಅವರಿಗೆ ತೋರಿಸಿ. ಈ ಬಜರಂಗಿ ಕಳ್ಳನಲ್ಲ, ಕೊಲೆಗಾರನಲ್ಲ, ಅವರೆಲ್ಲರನ್ನು ಧ್ವಂಸ ಮಾಡುವ ಕಲೆಗಾರ ಎಂದು ತೋರಿಸದಿದ್ದರೆ ನನ್ನ ಹೆಸರು ಭರ್ಜರಿ ಬಜರಂಗಿನೇ ಅಲ್ಲ. ಬನ್ನಿ ಹೋಗೋಣ.
ಹಾ ಸುಧಾಕರ್, ಈ ವಿಡಿಯೋ ರೆಕಾರ್ಡಿಂಗ್ ನಿನ್ನ ಹತ್ತಿರ ಸೇಫ್ ಆಗಿರ್ಲಪ್ಪ.
ಆಯ್ತು, ನಡೀರಿ.
ಬನ್ನಿ ಹೋಗೋಣ.